ನೋಡಿ, 38% ಲಾಸ್ಟ್ ಟೈಮ್ ಅವ್ರಿಗೆ ವೋಟ್ ಶೇರ್ ಬಂದಿದೆ, 37 and odd. This time they will be less than 29% to 30%. They will not exceed more than 180 to 220 seats. ನನ್ನ ಅಭಿಪ್ರಾಯ. Definitely BJP is going to lose hands down. State ಅಲ್ಲಿ, ಸೆಂಟ್ರಲ್ ಎರಡು. ಸ್ಟೇಟ್ ನಲ್ಲಿ will be winning round about 20 seats ಅಂತ ನನ್ನ ಅಭಿಪ್ರಾಯ ಇದೆ ಅಂತ ಈ ಸಂದರ್ಭ. ಅಲ್ಲ, ನಮಗೆಲ್ಲನೂ ಲಾಭ ಇದೆ. So definitely whatever is going against BJP, definitely ನಮಗೆ ಲಾಭ ಆಗುತ್ತೆ. ಪ್ರಹ್ಲಾದ್ ಜೋಶಿ ಅವ್ರನ್ನ, ಮೋದಿ ಅವ್ರನ್ನ ಸೋಲಿಸ್ತೀವಿ. ಪ್ರಹ್ಲಾದ್ ಜೋಶಿ ಅವ್ರನ್ನ ಸೋಲ್ಸಲ್ಲ, ಮೋದಿ ಅವ್ರನ್ನೇ ಸೋಲಿಸ್ತೀವಿ. ಯಾಕಂದ್ರೆ ಯಾರು ಪ್ರಹ್ಲಾದ್ ಜೋಶಿ ಅವರು ಅವ್ರ ಹೆಸರ ಮೇಲೆ ಓಟ್ ಕೇಳ್ತಾ ಇಲ್ಲ, ಮೋದಿ ಹೆಸರ ಮೇಲೆ ಓಟ್ ಕೇಳ್ತಾ ಇದಾರೆ. ಮೋದಿ ಅವ್ರನ್ನೇ ಸೋಲಿಸ್ತೀವಿ. 20 ಸೀಟ್ ಗೆಲ್ತೀವಿ. ನೋಡಿ, 38% ಲಾಸ್ಟ್ ಟೈಮ್ ಅವ್ರಿಗೆ ವೋಟ್ ಶೇರ್ ಬಂದಿದೆ, 37 and odd. This time they will be less than 29% to 30%. They will not exceed more than 180 to 220 seats. ನನ್ನ ಅಭಿಪ್ರಾಯ. Definitely BJP is going to lose hands down. State ಅಲ್ಲಿ, ಸೆಂಟ್ರಲ್ ಎರಡು. ಸ್ಟೇಟ್ ನಲ್ಲಿ will be winning round about 20 seats ಅಂತ ನನ್ನ ಅಭಿಪ್ರಾಯ ಇದೆ ಅಂತ ಈ ಸಂದರ್ಭ. ಅಲ್ಲ, ನಮಗೆಲ್ಲನೂ ಲಾಭ ಇದೆ. So definitely whatever is going against BJP, definitely ನಮಗೆ ಲಾಭ ಆಗುತ್ತೆ. ಪ್ರಹ್ಲಾದ್ ಜೋಶಿ ಅವ್ರನ್ನ, ಮೋದಿ ಅವ್ರನ್ನ ಸೋಲಿಸ್ತೀವಿ. ಪ್ರಹ್ಲಾದ್ ಜೋಶಿ ಅವ್ರನ್ನ ಸೋಲ್ಸಲ್ಲ, ಮೋದಿ ಅವ್ರನ್ನೇ ಸೋಲಿಸ್ತೀವಿ. ಯಾಕಂದ್ರೆ ಯಾರು ಪ್ರಹ್ಲಾದ್ ಜೋಶಿ ಅವರು ಅವ್ರ ಹೆಸರ ಮೇಲೆ ಓಟ್ ಕೇಳ್ತಾ ಇಲ್ಲ, ಮೋದಿ ಹೆಸರ ಮೇಲೆ ಓಟ್ ಕೇಳ್ತಾ ಇದಾರೆ. ಮೋದಿ ಅವ್ರನ್ನೇ ಸೋಲಿಸ್ತೀವಿ. 20 ಸೀಟ್ ಗೆಲ್ತೀವಿ.